ನಶಾಮುಕ್ತ ಭಾರತ ಅಭಿಯಾನ ಯೋಜನೆ ಅಡಿ ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಇದು. ನಮ್ಮ ಸಿ ಒ ಸರ್ ಅಧ್ಯಕ್ಷತೆಯಲ್ಲಿ ಇವತ್ತು ಚಾಲನೆ ಕೊಟ್ಟಿದ್ದೀವಿ ಬೈಕ್ ರ್ಯಾಲಿ ಮತ್ತೆ ವಾಕ್ಥಾನ್ ಅಂತೇಳಿ. ಸಿ ಒ ಸರ್ ಅವರು ಮತ್ತೆ ನಮ್ಮ D L S madam Shilpa madam, judge madam ಅವ್ರ ಕಡೆಯಿಂದ ಚಾಲನೆ ಆಗಿದೆ, ಬೈಕ್ ರ್ಯಾಲಿ ಚಾಲನೆ ಆಗಿದೆ. ಅಲ್ಲಿಂದ ನಾವು ಇಲ್ಲಿವರೆಗೂ ಬೈಕ್ ರ್ಯಾಲಿಯಿಂದ ಬಂದ್ಬಿಟ್ಟು ಇಲ್ಲಿ ನಾವು ಬೀದಿ ನಾಟಕ ನಶಾಮುಕ್ತ ಭಾರತ ಯೋಜನೆ ಅಡಿಯಡಿ ನಶಾ ನಶೆ ಬಗ್ಗೆ, ನಶೆಯಿಂದ ಹಾಗೂ ಹಾನಿಗಳ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಅಂತೇಳಿ ಹಮ್ಮಿಕೊಂಡಿದೀವಿ.
ನಮಸ್ತೆ ಮೇಡಮ್. ಹೇಳಿ ಮೇಡಮ್. ಆಯ್ತು ಮೇಡಮ್, ಖಂಡಿತ ಹೇಳೋಣ ಮೇಡಮ್. ನೋಡಿ, ನಾನು ನಿಮ್ ತರಾನೇ ಸಮಾಜದಲ್ಲಿ ಎಲ್ಲಾರ ತರಾನೇ ಮಾದಕ ವ್ಯಸನಿ ಆಗಿದ್ದೆ.
ಅದ್ರ ಬಗ್ಗೆ ಇಲ್ಲಿ ಬೀದಿ ನಾಟಕಗಳು ನಮ್ಮ we are W ಅವ್ರ ಕಡೆಯಿಂದನೇ ಮಾಡಿಸ್ತಾ ಇದೀವಿ. ಅವ್ರ ಕಡೆಯಿಂದನೇ ಆಗ್ಲಿ ಅಂತ, ಯಾಕಂದ್ರೆ ಅವರಿಂದ ಆದ್ರೆ ಎಲ್ಲರೂ ಸ್ವಲ್ಪ ಅಟ್ರಾಕ್ಷನ್ ಆಗುತ್ತೆ, ಪಬ್ಲಿಕ್ ಜನಜಂಗುಳಿ ಜಾಸ್ತಿ ಇರೋ ಕಡೆ ಮಾಡ್ಬೇಕಂತ ಏನಕ್ಕೆ ಈ ಉದ್ದೇಶದಿಂದ ಮಾಡ್ತಾ ಇದೀವಿ ಅಂತಂದ್ರೆ ಜನರ ಅಟ್ರಾಕ್ಷನ್ ಆಗ್ಲಿ, ಅರಿವು ಆಗ್ಲಿ, ಜಾಸ್ತಿ ಪ್ರಚಾರ ಆಗ್ಲಿ, ಮೂಡಿಸ್ಲಿ ಅಂತೇಳಿ ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡು ಇಲ್ಲಿ ಮಾಡ್ತಾ ಇದೀವಿ.
ಉದಾಹರಣೆಗೆ ಸಾರಾಯಿ ಕುಡಿಯೋದು, ಬೀಡಿ ಸೇದೋದು, ಗಾಂಜಾ ಸೇದೋದು, ಈ ತರ ಎಲ್ಲ ಅಭ್ಯಾಸಗಳು ಈ ಅಭ್ಯಾಸಗಳಿರೋದ್ರಿಂದ ನನ್ನ ಹೊಟ್ಟೆ ಎಲ್ಲ ಹುಣ್ಣಾಗಿ ಬರಬಾರ್ದು ಬಾಧೆಗಳು ಪಡ್ತಿದ್ದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ನನ್ನ ಮಕ್ಕಳ ಎಜುಕೇಶನ್ ಇಂದ ಹಿಡಿದು ಅಟ್ಲೀಸ್ಟ್ ನನ್ನ ಹೆಂಡತಿಗೆ ಒಂದ್ ಸೀರೆ ಕೊಡೋ
ನಮ್ಮ ಇಲಾಖೆ ಆ, ಅಂಗವಿಕಲರ ಮತ್ತೆ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಇದಾಗ್ತಾ ಇದೆ chikkaballapura ಜಿಲ್ಲೆ.
ಜನರು ಯಾವ ತರ ಸ್ಪಂದಿಸ್ತಿದ್ದಾರೆ ಮೇಡಮ್?
ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೆ.
ನೋಡ್ತಿದಾರಾ?
ಸೊ ಎಲ್ಲ ನೋಡ್ತಾ ಇದಾರೆ, ಹೋಗ್ತಾ ಇದಾರೆ.
ಇದೇ ತರ ಮೇಡಮ್ ಅವ್ರು ಬಂದು ಈ ತರ ಒಂದು ಅರಿವು ಕೇಂದ್ರ ಇದೆ, ಅರಿವು ಮೂಡಿಸಿದಾಗ ಈ ತರ ಮಾದಕ ವ್ಯಸನಿಗಳಿಗೆ ಒಂದು ಕೇಂದ್ರ ಇದೆ, ಅಲ್ಲಿ ಹೋಗಿ ಸೇರಿಸ್ತೀನಿ, ಅಲ್ಲಿ ಹೋಗಿ ಚೆನ್ನಾಗಿ ಚಿಕಿತ್ಸೆ ಕೊಡ್ತಾರೆ, ಉಚಿತವಾಗಿ ಕೊಡ್ತಾರೆ ಅಂತ ಹೇಳಿದಾಗ ಅಲ್ಲಿ ಹೋಗಿ ನಮ್ಮ ಮನೆಯವರು ಸೇರಿಸಿದ್ರು.
ಹಾಗೇನೆ ಅವ್ರು ಅಟ್ಲೀಸ್ಟ್ ಕೇಳಿಸ್ಕೊಂಡಾದ್ರೂ ಹೋಗ್ಲಿ, ನಮ್ಮ ಟಿ ಶರ್ಟ್ಸ್ ಅಲ್ಲೆಲ್ಲ ಹಾಕೊಂಡಿದೀವಿ, ಪ್ರಚಾರ ಆಗ್ಲಿ ಅಂತಾನೆ, ಎಲ್ಲಾರು ಮಾತಾಡ್ತಿರೋದು ಕೇಳಿಸ್ಲಿ ಅಂತಾನೆ ನಾವು ಈ ತರ ಮಾಡ್ತಾ ಇದ್ವಿ. ಎಷ್ಟ್ ಜನಕ್ಕೆ ಅಟ್ಲೀಸ್ಟ್ ಒಂದ್ ಹತ್ತು ಜನಕ್ಕಾದ್ರೂ ಮುಟ್ಲಿ ಅನ್ನೋ ಉದ್ದೇಶದಿಂದಾನೇ ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ.
ಆಗ
ತಮ್ಮ ಹೆಸರು ಮೇಡಮ್?
ಸರ್, ನನ್ನ ಹೆಸರು ಜ್ಯೋತಿ ಲಕ್ಷ್ಮಿ ಅಂತ ಹೇಳಿ, ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ.
ನಾನು ಸಹ ಒಳ್ಳೆ ಆರೋಗ್ಯವಂತನಾದೆ.
ಮೇಡಮ್, ಈಗ ಮದ್ಯ ವ್ಯಸನಿಗಳು ಆಗೋದು ಯಾವ್ಯಾವ ಕಾರಣಗಳು?
ಆರೋಗ್ಯವಂತನಾಗಿ ನನ್ನ ಕುಟುಂಬನೂ ಈಗ ಚೆನ್ನಾಗಿದೆ. ಈ ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ಮೇಡಮ್ ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಸರ್, ಇಪ್ ಎಪ್ಪತ್ತೆರಡು ಕಾರಣಗಳಿದಾವೆ. ಅದ್ರಲ್ಲಿ ಮುಖ್ಯವಾಗಿ ನಮ್ದು ಇವಾಗ ಡ್ರಗ್ಸ್ ಸೇವನೆ, ಮತ್ತೆ ಕುಡಿತದಿಂದ, ಸಿಗರೆಟ್ ಸೇವನೆಯಿಂದ, ಆಮೇಲೆ ಇಂಜೆಕ್ಷನ್ನು
ಯಾವುದೇ ಕಾರಣಕ್ಕೂ ನೀವು ಮಾದಕ ಪದಾರ್ಥಗಳು ತೆಗೆದುಕೊಳ್ಬೇಡಿ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ಜಾಸ್ತಿ ಯಾವು ಮೇಡಮ್?
ಜಾಸ್ತಿ. ಈಗ ಎಲ್ಲಿ ನಮ್ಮ ಗಾಂಜಾ, ಸಿಗರೇಟು ಮತ್ತೆ ಕುಡಿಯೋದು.
ಗಾಂಜಾ. ಈ ಭಾಗದಲ್ಲಿ ಯಾವ್ದು ಜಾಸ್ತಿ ಪ್ರಚಲಿತವಾಗಿದೆ?
ಸರ್, ಎಲ್ಲಾ ಭಾಗದಲ್ಲಿ ಕಾಮನ್ ಆಗಿರೋದು ಕುಡಿಯೋದು, ಸಿಗರೇಟ್ ಸೇದೋದು. ಗಾಂಜಾ ಮತ್ತೆ ಎಲೆ ಅಡಿಕೆ ಹಾಕೋದು ಹೆಣ್ಮಕ್ಳಲ್ಲಿ ಹೆಣ್ಮಕ್ಳಲ್ಲಿ ಜಾಸ್ತಿ ಇದೆ. ಡ್ರಗ್ಸ್ ಮತ್ತೆ ಅದೆಲ್ಲ ಜಾಸ್ತಿ ನಾವು ಸಿಟಿಯಲ್ಲಿ ಕಾಣಿಸ್ತೀವಿ. ಇಲ್ಲಿ ಕುಡಿಯೋದು ಸೇದೋದು ಸ್ವಲ್ಪ ಜಾಸ್ತಿ ಇದೆ ಸರ್.
ಮುಖ್ಯವಾಗಿ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಮೇಡಮ್?
ಸರ್, ಇದರಲ್ಲಿ ಅಂಗನವಾಡಿ ಕಾರ್ಯಕರ್ತರನ್ನ ಭಾಗವಹಿಸ್ಕೊಂಡಿದೀವಿ ನಾವು. We are W, ನಮ್ಮ ಎಂ ಆರ್ ಡಬ್ಲ್ಯೂ, ನಮ್ಮ ಆಫೀಸ್ ಸಿಬ್ಬಂದಿ ಮತ್ತೆ ಡಿ ಡಿ ಆರ್ ಸಿ ಅಂತೇಳಿ ಡಿ ಡಿ ಅಡಿಕ್ಷನ್ ಸೆಂಟರ್ ಇದೆ, ಅವ್ರ ಕಡೆಯಿಂದ ಅವ್ರ ಸಿಬ್ಬಂದಿ ಅವ್ರನ್ನ ಎಲ್ಲರೂ ಇದರಲ್ಲಿ ಭಾಗವಹಿಸ್ಕೊಂಡು.
ತಂದಾನೆ ತಾನಾನೆ ತಾನು ತಾನೆ ತಂದಾನೆ ತಾನಾನೆ ತಾನು ತಂದಾನೆ ತಾನಾನೆ ತಾನು ತಾನೆ ತಂದಾನೆ ತಾನಾನೆ.